ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸಹಕರಿಸಿ.
ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಇ-ಸ್ವತ್ತು ಎಜ್ಜಲ್ಲಿ ಯಾವ ಥರ ಓಪನ್ ಮಾಡಬೇಕು ಮತ್ತು ಇನ್ವ್ಯಾಲಿಡ್ ಪಾಸ್ವರ್ಡ್ ಬಂದಾಗ ಯಾವ ಥರ ಸಾಲ್ವ್ ಮಾಡಬೇಕು ಅಂತ ನೋಡೋಣ. ಸೊ ಈ ಎಕ್ಸ್ಪ್ಲೋರರ್ ಇಲ್ಲ ಅಂದರೆ ನೀವು Microsoft Edge use ಮಾಡಬೇಕು. ಫಸ್ಟ್ ಆಫ್ ಆಲ್ ಎಜ್ಜಲ್ಲಿ ನಿಮಗೆ ಸೆಟ್ಟಿಂಗ್ಸಲ್ಲಿ ಒಂದು ಆಪ್ಷನ್ ಇದೆ. ಸೊ ಸೆಟ್ಟಿಂಗ್ಸ್ಗೆ ಹೋಗ್ತೀರಾ, ಮೈ ಸೆಟ್ಟಿಂಗ್ಸಲ್ಲಿ ನೀವು ಚೆಕ್ ಮಾಡ್ಬೋದು. ಡಿಫಾಲ್ಟ್ ಬ್ರೌಸರ್ ಅಂತ ಆಪ್ಷನ್ ಇದೆ, ನಿಮಗೆ ಕಾಣಿಸ್ತಿರುತ್ತೆ ಮೇಲೆ. ಡಿಫಾಲ್ಟ್ ಬ್ರೌಸರಲ್ಲಿ ಕ್ಲಿಕ್ ಮಾಡಿದಾಗ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಓಪನ್ ಅಂತ ಕೇಳುತ್ತೆ. ಅದು ಆಲ್ವೇಸ್ ರೆಕಮೆಂಡೆಡ್ ಇಡಿ, ಮತ್ತು ಸೆಕೆಂಡ್ ಒಂದು ಅಲೋ ಅಂತ ಇಡಿ, ಥರ್ಡ್ ಒಂದು ಆ್ಯಡ್ ಮಾಡಬೇಡಿ ಯಾವುದು. ಸೊ ಆಲ್ವೇಸ್ ರೆಕಮೆಂಡೆಡ್ ಅಂತ ಇಡಬೇಕು, ನೆಕ್ಸ್ಟ್ ಒಂದು ಬಂದು ಅಲೋ ಅಂತ ಮಾಡಬೇಕು. ಸೊ ಆವಾಗೇನಾಗುತ್ತೆ, ನೀವು ಇ-ಸ್ವತ್ತು ಓಪನ್ ಮಾಡಿದ್ರೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ಲಿ ಓಪನ್ ಆಗುತ್ತೆ. ಅಕಸ್ಮಾತ್ ಇಲ್ಲಿ ಇದು ಸೆಟ್ಟಿಂಗ್ಸ್ ಏನಾಗುತ್ತೆ ಅಂದರೆ ಫುಲ್ ಎಲ್ಲದಕ್ಕೂ ಆಗುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಮಾಡಬೇಕು ಅಂದರೆ ಇ-ಸ್ವತ್ತು ವೆಬ್ಸೈಟ್ ಓಪನ್ ಮಾಡಿ ಮಾಡ್ಬೋದು, ಅದನ್ನು ತೋರಿಸ್ತೀನಿ ನಾನು. ಸೊ ಫಸ್ಟ್ ಆಫ್ ಆಲ್ ಇದು ಚೆಕ್ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಖ್ಯವಾಗಿ HTTPS website use ಮಾಡಬೇಕು. ಸೊ ಅದನ್ನು ಗಮನದಲ್ಲಿಟ್ಕೊಳ್ಳಿ. HTTP ಇರಬಾರ್ದು, HTTPS ಇರಬೇಕು. ಸೊ ಇವಾಗ ನಾವು ಇ-ಸ್ವತ್ತು ವೆಬ್ಸೈಟ್ ಓಪನ್ ಮಾಡೋಣ. ಅದನ್ನು ಫೇವ್ರೇಟ್ಸ್ಗೆ ಆ್ಯಡ್ ಮಾಡೋದು ಹೇಗೆ ಅಂತ ಕೂಡ ಇದರಲ್ಲೇ ತೋರಿಸ್ಕೊಡ್ತೀವಿ. ಸೊ ಫಸ್ಟು ಇ-ಸ್ವತ್ತು ವೆಬ್ಸೈಟ್ ಓಪನ್ ಮಾಡ್ತೀವಿ. HTTPS ಇರಬೇಕು ನೋಡಿ, ಗಮನಿಸ್ಕೊಳ್ಳಿ. ಪ್ರತಿ ಸತಿನೂ ಇದನ್ನೇ ನಾವು ಚೆಕ್ ಮಾಡೋದು. HTTPS first of all website HTTPS ಇರಬೇಕು. ನೆಕ್ಸ್ಟ್ ಬಂದು ಇಲ್ಲಿ ರೈಟ್ ಸೈಡ್ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿದೆ, ಇನ್ನು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡ್ ಅಂತ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ಲಿ ಓಪನ್ ಆಗುತ್ತೆ. ಇಲ್ವಾ ಮೇಲೆ ಕಾಣಿಸ್ತಿರುವಂಥ ಮೂರು ಬಟನ್ನ ಒತ್ತಿ reload in Internet Explorer mode ಅಂತ ಇರುತ್ತೆ. So reload in Internet Explorer mode ಅಂತ ಅದನ್ನು ಕ್ಲಿಕ್ ಮಾಡಿದ್ರೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡ್ ಓಪನ್ ಆಗುತ್ತೆ. ಅದು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಂದ್ರೆ ಲೆಫ್ಟ್ ಸೈಡ್ ಮೇಲೆ ಇ ಅಂತ ಬರಬೇಕು. ಸೊ ಇ ಅಂತ ಬಂದರೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ ಇದೆ ಅಂತ, ಇಲ್ಲಾಂದರೆ ಮೈಕ್ರೋಸಾಫ್ಟ್ ಎಡ್ಜ್ ಮೋಡಲ್ಲೇ ಇದೆ ಅಂತ ಲೆಕ್ಕ. ಸೊ ಈಗ ನಾನು reload in Internet Explorer mode ಕೊಟ್ಟಿದ್ದೀನಿ. ಸೊ ನೀವು ಲೆಫ್ಟ್ ಸೈಡ್ ಚೆಕ್ ಮಾಡ್ತಾಯಿರಿ. ಲೆಫ್ಟ್ ಸೈಡ್ ಮೇಲೆ ನೀವು HTTPS ಅಲ್ಲಿ ಎಂಟ್ರಿ ಮಾಡಿದ್ರೆ ಅದರ ಪಕ್ಕದಲ್ಲಿ ಇ ಅಂತ ಬರುತ್ತೆ. ಅದ್ರ ಜೊತೆಗೆ ಎರಡು ಆಪ್ಷನ್ ಬರುತ್ತೆ. ನೆಕ್ಸ್ಟ್ ಟೈಮ್ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ಲಿ ಓಪನ್ ಮಾಡಬೇಕಾ ಇಲ್ವಾ ಕಂಪ್ಯಾಟಬಿಲಿಟಿ ಮೋಡಲ್ಲಿ ಓಪನ್ ಮಾಡಬೇಕಂತ. ಕಂಪ್ಯಾಟಬಿಲಿಟಿ ಮೋಡ್ನ ಆಫ್ ಮಾಡಿ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡ್ನ ಆನ್ ಮಾಡಿ. ಆನ್ ಮಾಡಿ ಇಟ್ಟಿದ್ರೆ ಮಾತ್ರನೇ ಅದು ವರ್ಕ್ ಆಗೋದು. ಆಫ್ ಮಾಡಿದ್ರೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡ್ನ ಆನ್ ಮಾಡಿ ಇಟ್ಟಿರಬೇಕು, ಕಂಪ್ಯಾಟಬಿಲಿಟಿ ಮೋಡ್ನ ಆಫ್ ಮಾಡಿ ಇಟ್ಟಿರಬೇಕು. ಆನ್ ಮಾಡಿ ಇಟ್ಟಿದ್ರೆ ಬಯೋಮೆಟ್ರಿಕ್ ವರ್ಕ್ ಆಗಲ್ಲ, ಇಲ್ಲಾಂದರೆ ಇನ್ವ್ಯಾಲಿಡ್ ಪಾಸ್ವರ್ಡ್ ಅಂತ ಬರ್ತಾ ಇರುತ್ತೆ. ಓಕೆ ನೋಡಿ, ಅಲ್ಲಿ ಈ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಅದು ಗೊತ್ತಾಗುತ್ತೆ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡ್ ಆನಲ್ಲಿ ಇದೆಯಾ ಇಲ್ವಾ ಅಂತ, ಇಲ್ಲ ಕಂಪ್ಯಾಟಬಿಲಿಟಿ ಮೋಡ್ ಆನಲ್ಲಿ ಇದೆಯಾ ಆಫಲ್ಲಿ ಇದೆಯಾ ಅಂತ.
ಅದ್ರ ಜೊತೆಗೆ ನೀವು ಫೇವ್ರೇಟ್ಸ್ ಬಟನ್ ಇದೆ ನೋಡಿ, ಇಲ್ಲಿ ಮೇಲೆ ರೈಟ್ ಸೈಡ್ ಸ್ಟಾರ್ ಬಟನ್ ಇದೆ. ಸ್ಟಾರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ನಿಮ್ಮ ಫೇವ್ರೇಟ್ಸ್ ಟ್ಯಾಬ್ಗೆ ಆ್ಯಡ್ ಮಾಡ್ಕೊಬೋದು. ಅಂದರೆ ನೆಕ್ಸ್ಟ್ ಟೈಮಿಂದ ನೀವು ಓಪನ್ ಮಾಡಬೇಕಾದಾಗ ಡೈರೆಕ್ಟಾಗಿ ಇಲ್ಲಿ ಕ್ಲಿಕ್ ಮಾಡಿದ್ರೆ HTTPSಸೇ ಓಪನ್ ಆಗುತ್ತೆ, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ಲೇ ಓಪನ್ ಆಗುತ್ತೆ. ಸೊ ಫೇವ್ರೇಟ್ಸ್ ಟ್ಯಾಬಲ್ಲಿ ನೀವು ಅದನ್ನು ಇಟ್ಕೊಳೋದು ತುಂಬ ಒಳ್ಳೆಯದಾಗಿರುತ್ತೆ. ಫೇವ್ರೇಟ್ಸ್ ಟ್ಯಾಬಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಓಪನ್ ಮಾಡೋಕ್ಕೆ ಮತ್ತು ಕ್ಲೋಸ್ ಮಾಡೋಕ್ಕೆ, ಡೈರೆಕ್ಟಾಗಿ ಓಪನ್ ಮಾಡೋಕ್ಕೆ ಈಸಿ ಆಗುತ್ತೆ. ನೀವು ಪ್ರತಿ ಸತಿ ಈ ಸೆಟ್ಟಿಂಗ್ಸ್ ಮಾಡೋಷ್ಟಿರಲ್ಲ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡಲ್ಲಿ ಓಪನ್ ಆಗುತ್ತೆ. ಪ್ಲಸ್ ಫೇವ್ರೇಟ್ಸ್ ಟ್ಯಾಬಲ್ಲಿ ಅದು ಆಲ್ರೆಡಿ ಡಿಸ್ಪ್ಲೇ ಆಗ್ತಿರುತ್ತೆ. ಸೊ ನಾನು ತೋರಿಸ್ತಾ ನೋಡಿ, ಫೇವ್ರೇಟ್ ಟ್ಯಾಬಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮೋಡ್ ಓಪನ್ ಆಗುತ್ತೆ. ನೀವು ಬೇಕಾದ್ರೆ ಎಡ್ಜ್ ಮೋಡ್ಗೆ ಚೇಂಜ್ ಮಾಡ್ಕೊಬೋದು, ಬಟ್ ಬೇಡ ನಮ್ಮ.
ಪ್ರೋಗ್ರಾಮರ್ RDPR ಚಾನೆಲ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.